ಧಾರ್ಮಿಕ ಕ್ಷೇತ್ರಗಳು ಸನಾತನ ಧರ್ಮದ ಅಡಿಪಾಯ, ಶ್ರೀ ಶ್ರೀ ಅಮೃತ ಕೃಪಾನಂದ ಪುರಿ ಸ್ವಾಮೀಜಿ ಅಭಿಪ್ರಾಯ. ಮದರು ಮಾತೆಯ ಸೂಚನೆಯ ಮೇರೆಗೆ ಮಾಯಿಪ್ಪಾಡಿ ಅರಸರು ಮಧುವಾಹಿನಿ ತೀರ ಸಮೀಪದಲ್ಲೇ ಕ್ಷೇತ್ರ ನಿರ್ಮಾಣ ಮಾಡಿದರೆಂದು ಕರುಣಾಕರ್ ನಂಬ್ಯಾರ್ ಅಭಿಪ್ರಾಯ. ಸನಾತನ ಧರ್ಮವು ಅತಿ ಪುರಾತನ ಹಾಗೂ ವಿಶಿಷ್ಟತೆಗಳನ್ನು ಹೊಂದಿದ್ದು, ಇದರ ಪ್ರಾಮುಖ್ಯತೆಯನ್ನು ನಾವು ಇನ್ನಷ್ಟು ಪ್ರಚಾರ ಮಾಡಬೇಕು. ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಸನಾತನ ಧರ್ಮದ ಅಡಿಪಾಯ ಆಗಿದೆ ಎಂದು ಕೊಲ್ಲಂ ಮಾತಾ ಅಮೃತಾನಂದಮಯಿ ಪೀಠದ ಪರಮಪೂಜ್ಯ ಶ್ರೀ ಶ್ರೀ ಅಮೃತ ಕೃಪಾನಂದಪುರಿ ಸ್ವಾಮೀಜಿ ಹೇಳಿದ್ದಾರೆ. ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದಲ್ಲಿ ನಡೆಯುತ್ತಿರುವ ನವೀಕರಣ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆಯ ಸಭಾ ಕಾರ್ಯಕ್ರಮದಲ್ಲಿ ಅವರು ಆಶೀರ್ವಚನ ನೀಡಿದರು. ದೇವರ ಬಗ್ಗೆ ನಂಬಿಕೆ ಇಲ್ಲದ ಕೆಲವರು ಕ್ಷೇತ್ರಗಳ ಆಡಳಿತ ಮಾಡುತ್ತಿರುವುದಕ್ಕೆ ತೀವ್ರ ಕಳವಳ ವ್ಯಕ್ತಪಡಿಸಿದ ಅವರು, ಇದು ಬದಲಾವಣೆ ಆಗಬೇಕಿದೆ ಎಂದು ಸೂಚಿಸಿದರು.
സനാതനധർമ്മം ഒരു മതമല്ല എന്നുള്ളതാണ്. അനേകം മതങ്ങൾ നമ്മുടെ സനാതനധർമ്മത്തിനകത്ത്, മതം എന്നുള്ളത് കൊണ്ട് അവിടെ ഉദ്ദേശിക്കുന്നത് ദർശനങ്ങൾ, വ്യത്യസ്തമായ മാർഗങ്ങൾ, ഈശ്വരനെ അറിയുവാൻ അല്ലെങ്കിൽ ഈശ്വരനെ നിർവചിച്ച ഈശ്വരൻ എന്താണ്, ഈ പ്രപഞ്ചം എന്താണ്, ഈ ജീവൻ എന്താണ്, ജീവിതം എന്താണ്, ഇവ തമ്മിലുള്ള ജീവനും ഈശ്വരനും അല്ലെങ്കിൽ പ്രപഞ്ചവും തമ്മിലുള്ള ബന്ധം എന്താണ് എന്നതിനെക്കുറിച്ചൊക്കെ തന്നെ വ്യത്യസ്തമായ ദർശനങ്ങൾ സനാതനധർമ്മത്തിൽ ഉണ്ടായിട്ടുണ്ട് എന്നുള്ളതാണ്.
ಕಾಸರಗೋಡು ಕೋಆಪರೇಟಿವ್ ಟೌನ್ ಬ್ಯಾಂಕ್ ಅಧ್ಯಕ್ಷ ಕರುಣಾಕರ್ ನಂಬ್ಯಾರ್ ಪ್ರಧಾನ ಭಾಷಣ ಮಾಡಿ, ಪ್ರಕೃತಿಯ ಚರಾಚರ ವಸ್ತುಗಳ ಮೂಲಕ ದೇವರನ್ನು ಕಾಣುವ ನಮ್ಮ ಧರ್ಮ ಶ್ರೇಷ್ಠವಾಗಿದ್ದು, ಮದರು ಮಾತೆಯ ಸೂಚನೆಯ ಮೇರೆಗೆ ಮಾಯಿಪಾಡಿ ಅರಸರು ಮಧುವಾಹಿನಿ ನದಿ ತೀರದಲ್ಲೇ ಕ್ಷೇತ್ರ ನಿರ್ಮಾಣ ಮಾಡಿದರು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮದರು ಮಾತೆಯಿಂದಲೇ ಇಲ್ಲಿಗೆ ಮಧೂರು ಎಂಬ ಹೆಸರಾಯಿತು ಎಂಬುದನ್ನು ಈ ಸಂದರ್ಭದಲ್ಲಿ ಅವರು ಸಮರ್ಥಿಸಿಕೊಂಡರು.
വലിയ ഒരു സാമൂഹിക പശ്ചാത്തലം ഉള്ള ഒരു ക്ഷേത്രവും ആചാരവുമാണ് മധൂരിലുള്ളത്. മധൂരിലെ മൂലബിംബത്തെക്കുറിച്ചുള്ള നമ്മുടെ എല്ലാം ഒരു സങ്കല്പമുണ്ട്, ഒരു കാഴ്ചപ്പാടുള്ളത്. ಮದರು ಎಂದು പറയുന്ന ಮದರು ಮಾತೆಗೆ ಸಿಕ್ಕಿದ ಒಂದು ಕಲ್ಲು ಪ್ರತಿಷ್ಠಾಪನೆ ಮಾಡಿದಂಥ ಒಂದು ದೇವಸ್ಥಾನ ಅಂತ ಹೇಳ್ತೇವೆ. ಮದರು ಮಾತೆಯ ಬಗ್ಗೆ ಶ್ರದ್ಧೆ ವಿಶ್ವಾಸವಿಟ್ಟುಕೊಳ್ಳುವ ಒಂದು ಸಮಾಜ, ಆ ಸಮೂಹത്തിന്റെ ಸಮಾಜത്തിന്റെ ಶ್ರದ್ಧಾಕೇಂದ್ರ. ഞാൻ മധൂറിനെ വീക്ഷിക്കുന്ന സമയത്ത് കണ്ട കുറച്ച് സവിശേഷതകൾ, എല്ലാ ക്ഷേത്രങ്ങളുമുണ്ട്, ക്ഷേത്രങ്ങൾക്ക് മഹത്വമുണ്ട്, ക്ഷേത്രങ്ങൾക്ക് ചൈതന്യമുണ്ട്, ഉത്സവങ്ങൾ നടക്കുന്നുണ്ട്. പക്ഷേ എല്ലാ ക്ഷേത്രങ്ങളും ശ്രദ്ധിച്ചാൽ അറിയാം, ചില പ്രത്യേക സമുദായങ്ങൾ ആ ക്ഷേത്രങ്ങളിൽ പോകുന്നു, ചില പ്രത്യേക ആചാരങ്ങൾ ആ ക്ഷേത്രത്തിൽ നടക്കുന്നു. മധൂറിനെ സംബന്ധിച്ച് നോക്കുമ്പോൾ എല്ലാ സമുദായങ്ങളും സമഞ്ജസമായി സമ്മേളിക്കുന്ന ഒരു മഹാക്ഷേത്രമാണ്.
ಶಾರದಾ ಸಮೂಹ ಸಂಸ್ಥೆ ಅಧ್ಯಕ್ಷರಾದ ಪ್ರೊಫೆಸರ್ MB Puranik ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದು, ನಮ್ಮ ಸಂಸ್ಕೃತಿಯ ಬಗ್ಗೆ ಮುಂದಿನ ಪೀಳಿಗೆಗೆ ನಾವು ತಿಳಿಸಿಕೊಡಬೇಕಾದ ಅಗತ್ಯವಿದ್ದು, ಈ ನಿಟ್ಟಿನಲ್ಲಿ ನಾವೆಲ್ಲರೂ ಜಾಗೃತರಾಗಬೇಕೆಂದು ಕರೆ ನೀಡಿದರು. ಅತಿ ಪುರಾತನವಾದ ಸನಾತನ ಧರ್ಮವು ಇನ್ನೂ ಜೀವಂತಿಕೆ ಹೊಂದಿರುವುದು ನಂಬಿಕೆಯಿಂದಲೇ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ತಾತ್ವಿಕ ವಿಚಾರ, ನಮ್ಮ ದೇವಸ್ಥಾನದ ಹಿನ್ನೆಲೆ ಎಲ್ಲ ಹೇಳಿದರು. ನಾನು ನನ್ನ ಬಂಧುಗಳಿಗೆ ಯಾವಾಗಲೂ ಹೇಳೋದು ಒಂದು ಇದೆ, ಬ್ರಾಹ್ಮಣರಾಗಲಿ, ಬಂಟರಾಗಲಿ, ಗೌಡರಾಗಲಿ, ಬೇರೆ ಯಾವುದೇ ಕಮ್ಯುನಿಟಿಯವರಾಗಲಿ, ಶಿವಭಕ್ತರಾಗಲಿ, ನಿಮ್ಮ ಮಠ, ನಿಮ್ಮ ದೇವಸ್ಥಾನ, ನಿಮ್ಮ ಜಾತಿ, ನಿಮ್ಮ ಪಂಥ ಉಳಿಬೇಕು ಅಂತ ಹೇಳಿದರೆ ಭಾರತ ಭಾರತವಾಗಿ ಉಳಿಬೇಕು.
ಸಮಾರಂಭದಲ್ಲಿ ಶ್ರೀ ಹರಿಪ್ರಸಾದ್ ಪಾಡಿ ಅರಮನೆ, ಕಿಶೋರ್ ಕುಮಾರ್ ಕುಣಿಕುಲ್ಲಾಯ, ಪಂಚಾಯತ್ ಸದಸ್ಯರಾದ ರತೀಶ್ ಕೆ, ನ್ಯಾಯವಾದಿಗಳಾದ ಶ್ರೀ ಅನಂತರಾಮ, ಡಾಕ್ಟರ್ ಜಯಪ್ರಕಾಶ್ ನಾಯಕ್, ಚಿತ್ರನಟಿ ಶ್ರಾವ್ಯ ಭಟ್ ಮೊದಲಾದವರು ಉಪಸ್ಥಿತರಿದ್ದು, ಕೃಷ್ಣ ಕಾರಂತ್ ಸ್ವಾಗತಿಸಿದ ಕಾರ್ಯಕ್ರಮದಲ್ಲಿ ಗಣೇಶ್ ಗಟ್ಟಿ ವಂದಿಸಿದರು. ಬ್ರಹ್ಮಕಲಶೋತ್ಸವ ಸಮಿತಿ ಕಾರ್ಯದರ್ಶಿ ಶ್ಯಾಮ್ ಭಟ್ ಕಾರ್ಯಕ್ರಮ ನಿರೂಪಣೆಗೈದರು.
ಸೊ ನಮ್ಮಲ್ಲಿ ಅವಾಗ ಏನಿತ್ತಂದ್ರೆ, ಮಕ್ಳಿಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಂದ್ರೆ ಒಳ್ಳೆ ಬುದ್ಧಿ ಕಲಿಯಕ್ಕೆ ಹೋಗ್ಬೇಕು ಗಣಪತಿ ಹತ್ರ ಅಂತ ಹೇಳೋದು ಅಮ್ಮ ಅಪ್ಪ. ಸೊ ಈಗಲೂ ಸಹ ಒಳ್ಳೆ ಬುದ್ಧಿ ಕಲಿಯಕ್ಕೆ ಹೋಗ್ಬೇಕಂದ್ರೆ ಗಣಪತಿ ಹತ್ರ ಹೋಗಿ ಒಂದು ನಮಸ್ಕಾರ ಮಾಡಿ ಬರಲೇಬೇಕು ಅಂತ. ಸೊ ಅದನ್ನ ನಾನು ಈಗಲೂ ಸಹ ಮಾಡ್ತಾ ಇದ್ದೇನೆ. ಇವತ್ತು ಬ್ರಹ್ಮಕಲಶ ಮುಡುಪ ಸೇವೆಗೆ ಇಲ್ಲಿ ಬಂದು ಭಗವಂತನ ದರ್ಶನ ಮಾಡಿ ನನಗೆ ಬಹಳ ಖುಷಿ ಆಯಿತು. ಅರೇಂಜ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಾಗಿದೆ. ನೋಡೋಕ್ಕೂ ನನಗೆ ಬಹಳ ಅಷ್ಟು ಖುಷಿ ಆಯಿತು. ಅಲ್ಲಿ ಸಣ್ಣ ಸಣ್ಣ ಬಾಳೆ ಗೊಂಚಲು ಅಲ್ಲ, ಎಲ್ಲ ಡೀಟೇಲಲ್ಲಿ ಅಷ್ಟು ಅವರು ಮನಸ್ಸು ಹಾಕಿ ಅಷ್ಟು ಹಾರ್ಡ್ ವರ್ಕ್ ಮಾಡಿ ಕಾರ್ಯಕರ್ತರು ಅವರ ಸೇವೆನ ಭಗವಂತನಿಗೆ ಸಲ್ಲಿಸಿದ್ದಾರೆ. ಸೊ ಅವರಿಗೊಂದು ಜೋರಾದ ಚಪ್ಪಾಳೆ ನೀವೆಲ್ಲರೂ ತಟ್ಟಬೇಕು ಅಂತ ನಾನು ಕೇಳ್ಕೊಳ್ತೇನೆ.